ದೇವಸ್ಥಾನಕ್ಕೆ ಆ 5 ಲಕ್ಷ ರೂಪಾಯಿ ಹಣ ಸಂಗ್ರಹ ಆಗ್ತದೆ. ಸೊ ಎಷ್ಟು ಹಣ ಸರ್ಕಾರಕ್ಕೆ ಹೋಗ್ತದೆ, ಎಷ್ಟು ಹಣ ದೇವಸ್ಥಾನಕ್ಕೆ ಬಳಕೆ ಆಗ್ತದೆ, ಎಷ್ಟು ಹಣ ಸಾರ್ವಜನಿಕ ಉಪಯೋಗಕ್ಕೆ ಆಗಿ ಬರ್ತದೆ?
ಕರೆಕ್ಟ್. ಯಾರು ಈ ದೇವರು ಧರ್ಮ ಮತ್ತು ಇದರ ಹೆಸರಿನಲ್ಲಿ ರಾಜಕೀಯ ಮಾಡ್ತಾರ, ನಿಮ್ಮ ಮಿಥುನ್ ರೈ ಅವರು ಸ್ವಲ್ಪ ಮೃದು ಹೃದಯದವರು, ಅವರು ಹೋಗಿ ಅಲ್ಲಿ ಏನು ದೇವರಿಗೆ ಅವರಿಗೆ ಬುದ್ಧಿ ಕೊಡಿ ಅಂತ ಹೇಳಿದ್ರು. ನಾನಾಗ್ತಿದ್ರೆ ಅವರು ಹುಚ್ಚರಾಗಿ ತಿರುಗಿ ರಕ್ತಕಾರಿ ಸಾಯಬೇಕು ಅಂತ ಹೇಳಿ ನಾನು ದೇವರಲ್ಲಿ ಶಾಪಾಕಿ ಬರ್ತಿದ್ದೆ ಅಂತ ಹೇಳಿದ್ರು.
ನೀವು ಡೋಂಗಿ ಹಿಂದೂಗಳಂತ ಹೇಳ್ತಾ ಇದ್ದೀರಿ, ಯಾರಿಗೆ ಹೇಳ್ತಾ ಇರೋದು ನೀವು?
ಈಗ ಈ ಪರಿಸ್ಥಿತಿ ಯಾವ ರೀತಿ ಬಂದಿದೆ ಅಂತ ಹೇಳಿದ್ರೆ, ಕೆಲವೊಂದು ದೇವಸ್ಥಾನಗಳಲ್ಲಿ ಭಕ್ತರೇ ಹೋಗ್ತಾ ಇಲ್ಲ. ಅಂದ್ರೆ ಇವರ ಈ ಅಪಪ್ರಚಾರದಿಂದನೇ ಆಗಿದ್ದಿರ್ಬೋದು. ಈ ಬೀಡಿ ಸಿಗರೇಟ್ ಅದು ತೆಗೆದ್ರೆ ದೇಹಕ್ಕೆ ಹಾನಿಕರ, ಅದು ಒಳ್ಳೇದಲ್ಲ ಅಂತ ಹೇಳಿ ಅದನ್ನು 40% ಮಾಡಿದಿರಿ. ಇದನ್ನು ಕೂಡ ನೀವು 40%ಗೆ ಹಾಕಿ ಅಲ್ಲ, ನಿಮ್ಮ ಹತ್ರ ಬ್ಯಾನ್ ಮಾಡ್ಲಿಕ್ಕೆ ಅಂತೂ ನಿಮ್ಮಿಂದ ಜನ್ಮದಲ್ಲಿ ಸಾಧ್ಯ ಇಲ್ಲ. ಇದು ಗೋಮಾಂಸದ ರಫ್ತನ್ನು ಕೂಡ ಇವರು 5%ಗೆ ತಂದಿದ್ದಾರೆ ಬ್ರಾಕೆಟ್ ಅಲ್ಲಿ. ನಮ್ಮ ಪೂಜಾ ಸಾಮಗ್ರಿಗಳನ್ನು ಕೂಡ ಇವರು 5%ಗೆ ತಂದಿದ್ದಾರೆ.
ಎರಡೂ ಪೂಜೆಗೆ ಸಮಾನವಾಗಿ.
ಎರಡನ್ನು ಒಂದು ಸಮಾನ ರೀತಿಯಲ್ಲಿ ನೋಡ್ತಿದ್ದಾರೆ ಅಂತ ಹೇಳುವಂತಹದ್ದು ನನ್ನದೊಂದು ಪ್ರಶ್ನೆ.
ವೀಕ್ಷಕರೇ, ವಿಷಯ ಚರ್ಚೆಯಲ್ಲಿದೆ ದೇವಸ್ಥಾನಗಳ ವಿಷಯ, ದೇವಸ್ಥಾನದ ಹುಂಡಿಯ ವಿಷಯ. ಯಾಕೆ ಹೀಗೆ? congress ನವರು ಬಂದಾಗ ಮಾತ್ರ ದೇವಸ್ಥಾನದ ಹುಂಡಿ ಹಣವನ್ನು ಮಸೀದಿಗೆ, ಮುಸ್ಲಿಮರಿಗೆ ಕೊಡ್ತಾರ? ಅಥವಾ bjp ಆಡಳಿತ ಇದ್ದಾಗಲೂ ಹೀಗೆ ಆಗ್ತಾ ಇತ್ತ? ಒಂದು ವೇಳೆ bjp ಆಡಳಿತದಲ್ಲಿ ಹೀಗೆ ಇದ್ದರೆ ಈ ಹಾಗೆ ಆಗ್ತಾ ಇತ್ತು ಅಂತಾದರೆ ಯಾಕೆ ಅದನ್ನು bjp ತಡೆದಿಲ್ಲ? ಮತ್ತೆ congress ನವರು ಬಂದಾಗ ಅದನ್ನು ಹಾಗೆ ಮುಸ್ಲಿಮರಿಗೆ ಹಂಚಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಯಾಕೆ? ಯಾಕೆ ಈ ವಿಷಯ ಅಂತ ಹೇಳಿದ್ರೆ, ಕಟೀಲು ದೇವಸ್ಥಾನದ ಹುಂಡಿಗೆ ಹಣ ಹಾಕಬೇಡಿ, ಈ ಹುಂಡಿಗೆ ಹಣ ಹಾಕಿದರೆ ಅದು ಮುಸ್ಲಿಮರಿಗೆ ಹೋಗ್ತದೆ, ದೇವಸ್ಥಾನ ಮಸ್ಜಿದ್ಗಳಿಗೆ ಹೋಗ್ತದೆ ಅಂತ ಒಂದು ವಿಷಯವನ್ನು ಹರಿಯ ಬಿಡಲಾಗಿದೆ. ಇದರಿಂದ ದೊಡ್ಡ ನಷ್ಟ ಆಗಿದ್ದು ಕಟೀಲ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ. ಹೌದು, ಅವರು ಬಂದು ಸ್ಪಷ್ಟನೆ ನೀಡಬೇಕಾಗಿತ್ತು ಹಾಗೆ ಅಲ್ಲ ಅಂತ. ಅದರ ಹೊರತಾಗಿಯೂ ಈ ವಿಷಯದ ಚರ್ಚೆ ನಿಂತಿಲ್ಲ. ಸೊ ಈ ವಿಷಯದಲ್ಲಿ congress ನವರ ಹತ್ರ ಕೇಳಬೇಕಾಗಿದೆ ನಾವು, ನೀವು ಯಾಕೆ ಹೀಗೆ ಮಾಡ್ತೀರಿ? ವಿಷಯವನ್ನು ನಮ್ಮ ಜೊತೆಯಲ್ಲಿ Uday Acharya ಇದ್ದಾರೆ. ಇವರು KPCC OBC ವಿಭಾಗದ ಪ್ರಧಾನ ಕಾರ್ಯದರ್ಶಿ, ಹಾಗೆ ಜಿಲ್ಲಾ ವಕ್ತಾರರು ಕೂಡ. ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಯಾಕೆ ನೀವು ಹೀಗೆ?
ನೋಡಿ, ನಮಗೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಸನಾತನ ಧರ್ಮದಲ್ಲಿ ನಮಗೆ ಹೊರಗಿನವರ ಒಂದು ಉಪದ್ರದಿಂದ ನಮಗೆ ನಮ್ಮವರು ಕೆಲವೊಂದೊಂದು ಈ ಡೋಂಗಿ ಹಿಂದುತ್ವ ಪ್ರತಿಪಾದಕರು ಕೆಲವರಿದ್ದಾರೆ, ಅವರಿಂದ ನಮ್ಮ ಧರ್ಮವನ್ನು ರಕ್ಷಣೆ ಮಾಡಬೇಕಾದಂತಹ ಒಂದು ಬಹುದೊಡ್ಡ ಜವಾಬ್ದಾರಿ.
ಬಹಳ ದೊಡ್ಡ ಪಾಪದ ಕೆಲಸ ಮಾಡ್ತಾ ಇದ್ದೀರಿ ನೀವು.
ನಾವು ದೊಡ್ಡ
ಪಾಪ ಅಂದ್ರೆ ನೀವು ಡೋಂಗಿ ಹಿಂದೂಗಳಂತ ಹೇಳ್ತಾ ಇದ್ದೀರಿ, ಯಾರಿಗೆ ಹೇಳ್ತಾ ಇರೋದು ನೀವು?
ಅಲ್ಲ ನೋಡಿ, ಗೊತ್ತು ಜನರಿಗೆ ಗೊತ್ತು. ಇದನ್ನು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತ ಕೆಲವೊಂದು ಪಂಗಡದವರಿಗೆ BJP ಅವರಿದ್ದಾರೆ, ಸಂಘ ಪರಿವಾರದವರಿದ್ದಾರೆ. ಈ ಒಂದು ಕೆಲವು ಡೋಂಗಿ ಹಿಂದುತ್ವದಿಂದ ಅವರ ಈ ಒಂದು ಉಪಟಳದಿಂದ ನಮ್ಮ ಧರ್ಮವನ್ನೀಗ ರಕ್ಷಿಸಬೇಕಾದದ್ದು ಬಹುದೊಡ್ಡವಾದಂಥ ಒಂದು ಏನು ಹೇಳ್ತಾರೆ, ದೊಡ್ಡ ಜವಾಬ್ದಾರಿ ನಮ್ಮೆಲ್ಲ ಹಿಂದೂಗಳ ಮೇಲೆ ಇದೆ. ಯಾಕಂತ ಹೇಳಿದ್ರೆ ನೋಡಿ, ಅವರು ಒಂದು ಧರ್ಮ ರಕ್ಷಣೆ ಸಭೆ, ಧರ್ಮ ರಕ್ಷಣೆ ಜಾತ್ರೆ ಅಂತ ಹೇಳಿ ಮಾಡಿಕೊಂಡು ಹೋಗ್ತಿದ್ದಾರೆ. ನಮ್ಮ ಉದ್ದೇಶ ಧರ್ಮ ಜಾಗೃತಿ. ನೋಡಿ, ಧರ್ಮವನ್ನು ರಕ್ಷಣೆ ಮಾಡುವ ಅಗತ್ಯ ಇಲ್ಲ ರೀ. ಧರ್ಮೋ ರಕ್ಷತೆ ರಕ್ಷಿತಃ. ಧರ್ಮವನ್ನು ನೀನು ರಕ್ಷಿಸಿದ್ರೆ ಧರ್ಮ ನಿನ್ನನ್ನು ರಕ್ಷಿಸ್ತದೆ ಅಷ್ಟೇ. ನಮಗೆ ಇವಾಗ ಮಾಡಬೇಕಾದದ್ದು ಏನಂತ ಹೇಳಿದ್ರೆ ಜಾಗೃತಿ. ಆದರೆ ಈಗ ಜನರ ತಲೆಯಲ್ಲಿ ಹಿಂದೂ ಕತ್ರೆ ಮೆಹೆ, ಧರ್ಮ ಕತ್ರೆ ಮೆಹೆ ಅಂತ ಹೇಳುವಂಥ ಕೆಲವೊಂದೊಂದು ಏನು ಹೇಳ್ತಾರೆ ಈ ಸುಳ್ಳು ಸುದ್ದಿಗಳನ್ನು ಹಿಂದೂ ಸಮಾಜದ ಒಳಗೆ ಹರಿಬಿಟ್ಟು ಪಾಪ ನಮ್ಮ ಮುಗ್ಧ ಹಿಂದೂ ಸಮಾಜದ ಕೆಲವರು ಅದಕ್ಕೆ ಬಲಿ ಕೂಡ ಆಗಿದ್ದಾರೆ. ಸೊ ಹಾಗಿರುವಾಗ ಈಗ ನಮಗೆ ಮುಖ್ಯವಾಗಿ ಏನಂತ ಹೇಳಿದ್ರೆ, ಯಾರೋ ಒಬ್ರು ಏನೋ ಒಂದು video ಮಾಡಿದ್ರಂತೆ, ಅದರಿಂದ ನಮ್ಮ ಧರ್ಮ ಹಾಳಾಯ್ತು, ನಮ್ಮ ಧರ್ಮಕ್ಕೆ ದೊಡ್ಡ ಪೆಟ್ಟಾಯ್ತು ಅಂತ ಹೇಳುವಂತಹ ಒಂದು ಅಂಶವನ್ನು ಇಟ್ಕೊಂಡು ಬಾಕಿ ಎಲ್ಲ ಅದರೊಂದು ಗುರಾಣಿಯಾಗಿ ಇಟ್ಕೊಂಡು ಬಾಕಿ ಎಲ್ಲ ವಿಚಾರಗಳನ್ನು ಅದರ ಹಿಂದೆ ಮಾಡ್ತಾ ಇದ್ದಾರೆ. ಈಗ ಬಹುಶಃ ಈಗ ನೀವು ದೇವರ ಹುಂಡಿಯ ವಿಚಾರದವಾಗಿ ಇದ್ದಿರ್ಬೋದು ನೀವು.
ಹೌದು.
ಕಟೀಲು ದೇವಸ್ಥಾನದ ವಿಚಾರವಾಗಿ ಬಹಳಷ್ಟು ಒಂದು ಪೋಸ್ಟ್ಗಳು ವೈರಲ್ ಆಗಿವೆ. ಇದಕ್ಕೆ ಸ್ಪಷ್ಟೀಕರಣವನ್ನು ಶ್ರೀ ಕ್ಷೇತ್ರದಿಂದ ಅದರ ಅರ್ಚಕ ವೃಂದದಿಂದ ಅದಕ್ಕೆ ಆಡಳಿತ ಮಂಡಲದಿಂದ
ಅಲ್ಲ, ನನಗೆ ಯಾವಾಗಲೂ ಅಂದ್ರೆ ಇಂಥ ವಿಷಯಗಳು ಬಂದಾಗ ದೇವಸ್ಥಾನದ ಹುಂಡಿಯ ಹಣ ಬೇರೆ ಎಲ್ಲೋ ಬಳಕೆ ಆಗ್ತದೆ ಅಂತ ಹೇಳುವಾಗ ಇದಕ್ಕೆ ಸ್ಪಷ್ಟನೆ ಕೊಡಬೇಕಾದವರು ಒಂದು ಮುಜರಾಯಿ ಇಲಾಖೆಯವರು, ಮತ್ತೊಂದು ಆ ದೇವಸ್ಥಾನದ ಆಡಳಿತ ನಿರ್ಮಾಣ ಮಂಡಳಿಯವರು.
ಖಂಡಿತ ಖಂಡಿತ ಖಂಡಿತ
ಅಂದ್ರೆ ಇಂಥ ಒಂದು ವಿಷಯ ಹೊರಗೆ ಬಂದಾಗ, ದೇವಸ್ಥಾನದ ಹುಂಡಿಗೆ ಹಣ ಹಾಕಬೇಡಿ ಅಂತ ಚರ್ಚೆ ಬಂದಾಗ ದೊಡ್ಡ ನಷ್ಟ ಆಗುವುದು ಆ ದೇವಸ್ಥಾನದ ಆಡಳಿತ ಮಂಡಳಿಗೆ.
ಕರೆಕ್ಟ್, ಖಂಡಿತ. ನೋಡಿ, ನಾವು ಖಾಲಿ ದೇವಸ್ಥಾನದ ಆಡಳಿತ ಮಂಡಳಿಯ ಒಂದು ವಿಚಾರವನ್ನು ಮಾತ್ರ ಮಾತಾಡ್ತೀವಿ. ಆದರೆ ಇಂಟರ್ನ್ ಎಲ್ಲರೂ ಕೂಡ ಇದೇ ರೀತಿ ಮಾಡಿ ದೇವಸ್ಥಾನಕ್ಕೆ ಹೋಗದೆ ಕೂತ್ರೆ, ದುಡ್ಡು ಹಾಕದೆ ಕೂತ್ರೆ ನಮ್ಮ ಸನಾತನ ಧರ್ಮ ಹೇಗೆ ಉಳಿಬೇಕು ಸ್ವಾಮಿ? ನಮ್ಮ ಸನಾತನ ಧರ್ಮ ನಡೆಯುವುದೇ ದೇವಸ್ಥಾನಗಳ.
ಅಲ್ಲ, ದೇವಸ್ಥಾನಕ್ಕೆ ಹೋಗ್ತೇವೆ, ಅಲ್ಲ ದೇವಸ್ಥಾನಕ್ಕೆ ಹೋಗ್ತೇವೆ ನಾವು, ಅಲ್ಲಿ ಪೂಜೆ ಏನೋ ಮಾಡ್ತೇವೆ ಅಥವಾ ಕೈ ಮುಗಿದು ಬರ್ತೇವೆ, ಹುಂಡಿಗೆ ಹಣ ಹಾಕುವುದಿಲ್ಲ.
ಖಂಡಿತ. ನೋಡಿ, ಅದೇ ಹೇಳುವಂಥದ್ದು ನಾನು ಇವಾಗ. ನೋಡಿ, ಈಗ ನಮ್ಮ ರಾಜ್ಯದಲ್ಲಿ ಒಟ್ಟಿಗೆ 1,65,000ಕ್ಕಿಂತ ಮೇಲೆ ದೇವಸ್ಥಾನಗಳಿವೆ. ಅದರಲ್ಲಿ ಮುಜರಾಯಿ ಖಾತೆಗೆ ಸೇರಿರುವಂಥ ದೇವಸ್ಥಾನಗಳು ಖಾಲಿ 34,000 ದೇವಸ್ಥಾನಗಳು ಮಾತ್ರ. ಈಗ ಬಹುಶಃ ನೀವು ನೋಡಿದಿರ್ಬೋದು, ಮೊನ್ನೆ ಕ್ಷೇತ್ರದಿಂದ ಅರ್ಚಕ ವೃಂದದಿಂದ ಮತ್ತು ಅಸ್ರಣ್ಣರು, ಪೂಜಾಸ್ರಣ್ಣರು ಕೂಡ ಇದರ ಸ್ಟೇಟ್ಮೆಂಟ್ ಕೊಟ್ಟರು. ಇದರಲ್ಲಿ ಯಾವುದೇ ರೀತಿಯಾದಂತಹ congress ಸರ್ಕಾರದ ಕೈವಾಡ ಇಲ್ಲ. ಇದು ನಾವು ಏರಿಸಿರುವಂಥದ್ದು ನಮ್ಮ ಆಡಳಿತ ಸಮಿತಿಯ ಒಳಗಿನ ನಿರ್ಧಾರ. ನಮಗೆ ಖರ್ಚು ವೆಚ್ಚಗಳು ಹೆಚ್ಚು ಆಗ್ತಾ ಇವೆ. ಸೊ ಅದನ್ನು ಕವರ್ ಮಾಡಬೇಕಾದ್ರೆ ನಮಗೆ ಇದನ್ನು ಸೇವಾ ಶುಲ್ಕಗಳನ್ನು ಏರಿಸುವಂತಹದ್ದು ಅನಿವಾರ್ಯ, ನಾವು ಮಾಡಲೇಬೇಕು ಅಂತ ಹೇಳುವಂಥದ್ದು ಅವರು ಮಾಡಿರುವಂಥದ್ದು. ಆದರೆ ಇಲ್ಲಿ ಏನಾಗ್ತದೆ, ಕೆಲವೊಂದೊಂದು ಈ ದುಷ್ಟ ಶಕ್ತಿಗಳು ಇದನ್ನು ಬೇರೆ ರೀತಿಯಲ್ಲಿ ಆಗಿ ಪ್ರೊಜೆಕ್ಟ್ ಮಾಡಿಕೊಂಡು ಹೋಗ್ತಿದ್ದಾರೆ. ಯಾಕೆಂತ ಹೇಳಿದ್ರೆ ನೋಡಿ, ಒಪ್ಕೊಳ್ತೀನಿ, ಕೆಲವೊಂದೊಂದು ವಿಚಾರಗಳಲ್ಲಿ ಏನು ಹೇಳ್ತಾರೆ, congress ಸಿನ ತಪ್ಪು ಕೂಡ ಇದೆ. ಯಾಕಂತ ಹೇಳಿದ್ರೆ ಈ ವಿಚಾರ ಇದು ನಿನ್ನೆ ಮೊನ್ನೆಯ ವಿಚಾರ ಅಲ್ಲ, ಇದು ಯಾವಾಗ ಕೇಂದ್ರದಲ್ಲಿ BJP ಆಡಳಿತಕ್ಕೆ ಬಂತೋ ಆವಾಗನಿಂದನೂ ಕೂಡ, ಅದಕ್ಕಿಂತ ಒಂದು ವರ್ಷ ಹಿಂದೆ 2 ವರ್ಷ ಹಿಂದೆ ಕೂಡ ಇದೇ ರೀತಿಯಾದಂಥ ಅಪಪ್ರಚಾರಗಳು ನಡೀತಾ ಇತ್ತು. ದೇವಸ್ಥಾನದಿಂದ ದುಡ್ಡು ಚರ್ಚಿಗೆ ಹೋಗ್ತದೆ, ಮಸೀದಿಗೆ ಹೋಗ್ತಾರೆ, ಅದು ಮತ್ತೆ ಆ ದುಡ್ಡು
ಅಲ್ಲ, ದೇವಸ್ಥಾನದ ದುಡ್ಡು ತೆಗೆದು ಮುಸ್ಲಿಮರನ್ನ ಹಜ್ಜಿಗೆ ಕಳಿಸ್ತಾರೆ ಅಂತ ದೊಡ್ಡ ಪ್ರೊಪಗಂಡ ಒಂದು 15 ವರ್ಷದ ಹಿಂದೆ ಆರಂಭ ಆಯ್ತದು.
ಅದೇ ಅದೇ ಅಂತ ಕರೆಕ್ಟ್, ಅದೇ ಆ ರೀತಿಯಾದಂಥ ಕೆಲವೊಂದೊಂದು ಪ್ರಚಾರಗಳನ್ನು. ಆದರೆ ಆ ಸಮಯದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಬಹುಶಃ ನಮ್ಮ congress ಪಕ್ಷಕ್ಕೊಂದು ದೊಡ್ಡ ಮರ್ಮಾಘಾತ ಆಗಿತ್ತು. ನಾವು ದೊಡ್ಡ ಮಟ್ಟದಲ್ಲಿ ನಾವು ಸೋತೆವು. ನಮಗೆ ನಮ್ಮನ್ನು ನಾವೇ ರಿಕವರಿ ಮಾಡಿಕೊಳ್ಳಿಕ್ಕೆ ನಮಗೆ ಸ್ವಲ್ಪ ಟೈಮ್ ಬೇಕಾಯ್ತು. ಅವಾಗ ಗೊತ್ತಿದೆ, ಪ್ರಥಮ 2014ರ ಎಲೆಕ್ಷನ್ ಅಲ್ಲಿ ಏನು ನಡೆಯಿತು, ನಮ್ಮ ರಿಸಲ್ಟ್ಸ್ ಹೇಗೆ ಬಂತು. ಬಹುಶಃ ಇದು ರಿಸಲ್ಟಿನ ಯಾವ ಒಂದು ಏನು ಹೇಳ್ತಾರೆ, ಯಾವುದರ ಪರಿಣಾಮ ಅಂತ ಹೇಳಿದ್ರೆ ಈ ಅಪಪ್ರಚಾರದ ಪರಿಣಾಮದಿಂದಲೇ ಬಹುಶಃ ನಾವು ಆ ಸಮಯದಲ್ಲಿ ನಾವು ಸೋತೆವು. ಆವಾಗ ಏನಾಯ್ತು ಅಂತ ಹೇಳಿದ್ರೆ, ನಮಗೆ ಆ ಸಮಯದಲ್ಲಿ ದೊಡ್ಡ ಮಟ್ಟದಲ್ಲಿ ಅಪಪ್ರಚಾರ ಮಾಡಿದ್ರು, ಹಿಂದೂ ಖತರಮೇ ಅಂತ ಹೇಳಿದ್ರು.
ಹೌದು, ಅಪಪ್ರಚಾರ, ಅದು ಅಪಪ್ರಚಾರ ಹೌದು ಅಂತ ನೀವು ಜನರಿಗೆ ಮನಮರಿಕೆ ಮಾಡ್ಲಿಕ್ಕೆ ನಿಮಗೆ ಸಾಧ್ಯ ಆಯ್ತಾ?
ನೋಡಿ,
ನೀವು ಅವತ್ತು 15 ವರ್ಷಗಳನ್ನು ಹಿಂದೆ ಮಾಡಿದ ಅಪಪ್ರಚಾರಕ್ಕೆ ಇವತ್ತು ಉತ್ತರ ಹೇಳಲಿಕ್ಕೆ ಕೂತ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಅಂದ್ರೆ ನಿಮ್ಮಲ್ಲಿ ಎಷ್ಟು ಶಕ್ತಿ ಇದೆ, ನಿಮ್ಮಲ್ಲಿ ಎಷ್ಟು ಸಾಮರ್ಥ್ಯ ಇದೆ, ನಿಮ್ಮಲ್ಲಿ ಎಷ್ಟು ಜ್ಞಾನ ಇದೆ, ಅಥವಾ ಮತದಾರರನ್ನ ಸೆಳೆಯುವಲು ಮತದಾರರನ್ನ ಮನವರಿಕೆ ಮಾಡಿಕೊಡುವಂತಹ ಒಂದು ವಿಷಯವನ್ನು ಸಂಗ್ರಹಿಸಿ ಕೊಡುವಂತ ಗುಂಪು ಕೆಲಸ ಎಷ್ಟು ಮಟ್ಟಿಗೆ ಆಗಿದೆ?
ಖಂಡಿತ ಖಂಡಿತ ಕರೆಕ್ಟ್ ಕರೆಕ್ಟ್. ನೋಡಿ, ನಾನು ಅದೇ ಮೊದಲೇ ಹೇಳಿದ್ದೆ ನಿಮಗೆ, ಒಂದು ಮಟ್ಟದಲ್ಲಿ ನಾವು ಅದರಲ್ಲಿ ಸ್ವಲ್ಪ ಎಡವಿದ್ದೇವೆ. ಸಮಯಕ್ಕೆ ಸರಿಯಾಗಿ ಅದಕ್ಕೆ ನಾವು ಕೌಂಟರ್ ಕೊಡ್ತಿದ್ರೆ ಬಹುಶಃ ಈ ಪರಿಸ್ಥಿತಿ ಇವತ್ತು ಬರ್ತಿರ್ಲಿಲ್ಲ. ನೆವರ್ the late, ಇನ್ನು ಮುಂದಕ್ಕೆ ಈ ತರಹದ ಯಾವುದೇ ರೀತಿಯಾದಂತಹ ಇನ್ನು ಮುಂದೆಗೆ ಏನು ಹೇಳ್ತಾರೆ, ಈ ದೇವರು ಧರ್ಮ ಇಂತಹ ವಿಚಾರಗಳನ್ನು ಹಿಡಿದುಕೊಂಡು ರಾಜಕೀಯ ಮಾಡಲಿಕ್ಕೆ ಬಂದರೆ ಅವರಿಗೆ ಮುಂದಿನ ದಿನಗಳಲ್ಲಿ ನಾವು ತಕ್ಕ ಪಾಠವನ್ನು ನಾವು ಕಲಿಸ್ತೇವೆ. ಯಾಕಂತ ಹೇಳಿದರೆ, ಈಗ ನಿನ್ನೆ ನಾವು ಮಿಥುನ್ ರೈ ಅವರ ನೇತೃತ್ವದಲ್ಲಿ ಒಂದು ಧರ್ಮ ಜಾಗೃತಿ ನಡೆಯನ್ನು ಕೂಡ ಮಾಡಿದ್ದೇವೆ ಕಟೀಲು ದೇವಸ್ಥಾನಕ್ಕೆ. ಸೊ ಅದರಲ್ಲಿ ಕೂಡ ನಾವು ಹೇಳಿರುವಂಥದ್ದು ಅಷ್ಟೇ, ಇದಕ್ಕಿಂತ ಮುಂಚೆ ನಾವು ಒಪ್ಕೊಳ್ತೀವಿ, ನಾವು ಇದಕ್ಕಿಂತ ಮುಂಚೆನೇ ನಾವು ಮಾಡಬೇಕಿತ್ತು, ಬಟ್ ನೆವರ್ the late ಇನ್ನು ಮುಂದಿನ ದಿನಗಳಲ್ಲಿ ಈ ತರದ ದೇರ ಯಾವ ರೀತಿ ತಗೊಳ್ತೀರಾ ಅದು ನಿಮಗೆ ಬಿಟ್ಟಿರುವಂಥದ್ದು.
ದೇರಾಯ ದುರಸ್ತಾಯ ಅಂತ. ಹೌದು,
ಯಾಕಂದ್ರೆ ಇದಕ್ಕೆ ನಮಗೆ ಒಳ್ಳೆಯ ರೀತಿಯಾದಂತಹ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಬಹುಶಃ ನಾನು ಈ ವಿಚಾರ ಹೇಳಬೇಕಾಗ್ತದೆ, ಕೆಲವು ಒಂದು ಈ ಒಂದು ನಡೆಯನ್ನು ನಾವು ತೆಗೆದಿದ್ದಕ್ಕೆ ಕೆಲವರು ಒಂದು ಅಪ್ರಿಷಿಯೇಟ್ ಕೂಡ ಮಾಡಿದ್ದಾರೆ, ಮತ್ತು ಕೆಲವರು ಯಾವ ರೀತಿಯಾಗಿ ನಮ್ಮನ್ನು ಅಪ್ರಿಷಿಯೇಟ್ ಮಾಡಿದರೆ ಅಂದರೆ ನಮಗೆ ಬೈದು ಕೂಡ ನಮಗೆ ಅಪ್ರಿಷಿಯೇಟ್ ಮಾಡಿದ್ದಾರೆ. ಯಾಕಂದರೆ ನೀವು ಇಷ್ಟು ಸಮಯ ಎಲ್ಲಿ ಹೋಗಿದ್ದೀರಿ, ನೀವು ಇದನ್ನು ಯಾವಾಗಲೇ ಮಾಡಬೇಕಿತ್ತು, ನೀವು ಇದನ್ನು ಒಂದು ಆವಾಗ ಮಾಡ್ತಿದ್ರೆ ಇಷ್ಟೊತ್ತು ಈ ಒಂದು ಟೂಲ್ ಕಿಟ್ ಅವರ ಇದರಿಂದ ಹೋಗ್ತಿತ್ತು. ನೀವು ಈಗ ಬಂದು ಈಗ ಇನ್ನೂ ಕೂಡ ನಿಮಗೆ ಕಾಲ ಮಿಂಚಿಲ್ಲ, ನೀವು ಕೂಡಲೇ ಈ ಕೂಡಲೇ ನಿಮ್ಮ ಮುಜರಾಯಿ ಸಚಿವರು ಯಾರಿದ್ದಾರೆ ಅವರಿಗೆ ಅವರ ಹತ್ರ ಹೇಳಿ ಆರ್ಡರ್ ಕೊಡಿಸಿ, ಎಲ್ಲ ದೇವಸ್ಥಾನಗಳಲ್ಲಿ ಯಾವುದೇ ರೀತಿಯಾದ ದುಡ್ಡು ಯಾವುದೇ ಬೇರೆ ಧರ್ಮಗಳಿಗೆ ಉಪಯೋಗ ಆಗುದಿಲ್ಲ. ಅದು ಯಾವ ರೀತಿಯಾಗಿ ಕೆಲಸ ಮಾಡ್ತದೆ
ಅಲ್ಲ, ಹೇಳಿಕೆ ಅಲ್ಲ ನೋಡಿ, ಹೇಳಿಕೆ ಕೊಟ್ಟರೆ ಮಾತ್ರಕ್ಕೆ ಸತ್ಯವನ್ನು ಮುಚ್ಚಿಕೊಳ್ಳುವ ಪ್ರಯತ್ನ ಆಗಬಹುದು. ಅಂದ್ರೆ ವಾಸ್ತವದಲ್ಲಿ ಏನ್ ನಡೀತಾ ಇದೆ ಅಂತ ಪಾರದರ್ಶಕವಾಗಿ ಜನರಿಗೆ ಗೊತ್ತಾಗುವುದು ಹೇಗೆ?
ನೋಡಿ. ಕೆಲವು
ಅಂದ್ರೆ ಎಷ್ಟು ಈಗ ದೇವಸ್ಥಾನಕ್ಕೆ ಒಂದು 5 ಲಕ್ಷ ರೂಪಾಯಿ ಹಣ ಸಂಗ್ರಹ ಆಗ್ತದೆ. ಸೊ ಎಷ್ಟು ಹಣ ಸರ್ಕಾರಕ್ಕೆ ಹೋಗ್ತದೆ, ಎಷ್ಟು ಹಣ ದೇವಸ್ಥಾನಕ್ಕೆ ಬಳಕೆ ಆಗ್ತದೆ, ಎಷ್ಟು ಹಣ ಸಾರ್ವಜನಿಕ ಉಪಯೋಗಕ್ಕೆ ಆಗಿ ಬರ್ತದೆ, ಇದೆಲ್ಲ ಇದರ ಲೆಕ್ಕ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ?
ಕರೆಕ್ಟ್. ನೋಡಿ ನೋಡಿ ಇದರ ಲೆಕ್ಕ ಹೇಗೆ ಅಂತ ಹೇಳಿದ್ರೆ ನೋಡಿ, ಮುಂಚೆ ಈ bjp ಸರ್ಕಾರ ಇರುವಾಗ ಈ ಮುಜರಾಯಿ ಖಾತೆಗೆ ಒಳಪಟ್ಟ ಸಂಬಂಧಪಟ್ಟ ದೇವಸ್ಥಾನಗಳಲ್ಲೂ 34,000 ದೇವಸ್ಥಾನಗಳಿವೆ.
ನೀವು ಹೇಳಿದ್ರೆ 36,000 ದೇವಸ್ಥಾನಗಳು.
ಅದರಲ್ಲಿ A grade, B grade, C grade ಅಂತಿದೆ.
okay,
ಈಗ ಇದಕ್ಕಿಂತ ಮುಂಚೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಈ 5 ಲಕ್ಷಗಿಂತ ಕೆಳಗಡೆ ಇದ್ದ ಏನು ಇನ್ಕಮ್ ಬರುವಂತ 5 ಲಕ್ಷಗಿಂತ ಕೆಳಗಡೆ ಇನ್ಕಮ್ ಇದ್ದ ಯಾವ ದೇವಸ್ಥಾನಗಳಿದ್ದವೋ ಅದಕ್ಕೆ 0% ಪ್ರೊಸೆಸಿಂಗ್ ಚಾರ್ಜಸ್ ಅಂತ ಹೇಳಿ ಹಾಕ್ತಾರೆ, ಅಡ್ಮಿನ್ ಚಾರ್ಜಸ್ ಅಂತ ಹೇಳಿ ಸರ್ಕಾರ ಹಾಕುವಂಥದ್ದು.
5 ಲಕ್ಷ
ಅದನ್ನು ಟ್ಯಾಕ್ಸ್ ಆದ್ರೂ ಹೇಳಿ ಏನಾದ್ರೂ ಹೇಳಿ. ಆಮೇಲೆ 5 ಲಕ್ಷದಿಂದ 25 ಲಕ್ಷದವರೆಗೆ ಒಂದು 4-5% ಹಾಕ್ತಿದ್ರು. 25 ಲಕ್ಷ ಮೇಲ್ಪಟ್ಟ ಇನ್ಕಮ್ ಇರುವಂತ ದೇವಸ್ಥಾನಗಳಿಗೆ 10% ಪ್ರೊಸೆಸಿಂಗ್ ಫೀ ಅಂತ ಹೇಳಿ ಹಾಕ್ತಿದ್ರು. ಇದು ಒಂದು ಅಂಶ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಅದನ್ನು ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಆ ಹಿಂದಿನ ಸರ್ಕಾರ ಏನು 5 ಲಕ್ಷ ಏನು ಮಾಡಿತ್ತು ನೋಡಿ, ಅದನ್ನು ನಾವು ಇನ್ಕ್ರೀಸ್ ಮಾಡಿ 10 ಲಕ್ಷ ಮಾಡಿದ್ದೇವೆ. 10 ಲಕ್ಷ ಇನ್ಕಮ್ ಎಲ್ಲಿ ದೇವಸ್ಥಾನಗಳಿದೆ ಅಲ್ಲಿಗೆ ಅವರಿಗೆ 0 ಅಡ್ಮಿನ್ ಚಾರ್ಜಸ್ 0. ಅದಾದ ಮೇಲೆ 10 ಲಕ್ಷದಿಂದ 1 ಲಕ್ಷವರೆಗೆ ಏನಿದೆ ಅದಕ್ಕೆ 5%, 1 ಲಕ್ಷಕ್ಕಿಂತ 1 ಕೋಟಿಗಿಂತ ಮೇಲಿರುವಂತಹ ಇನ್ಕಮ್ ದೇವಸ್ಥಾನಗಳಿಗೆ ಏನಿದೆ ಅದಕ್ಕೆ 10% ಅಂತೇಳಿ ಹಾಕಿದೆ.
ಏನು
ಇದು ಒಂದು ಪಾಯಿಂಟ್. ಇನ್ನೊಂದು ವಿಚಾರ ಹೇಳ್ತೀನಿ. ಈ 10% 5% ಏನಿದೆ ನೋಡಿ, ಇದನ್ನು ಯಾವುದೇ ಒಂದು ದೇವಸ್ಥಾನಗಳಿಗೆ ನಾವು ಅವರಿಗೆ ಬರುವಂತ ಇನ್ಕಮಿನ ಮೇಲೆ ಹಾಕುವಂತಹದ್ದು ಅಲ್ಲ. ಆ ದುಡ್ಡು ಏನು ಬರ್ತದೆ ನೋಡಿ, ಆ ದುಡ್ಡಿನಲ್ಲಿ ಎಲ್ಲ ಖರ್ಚು ವೆಚ್ಚಗಳನ್ನು ಬಿಟ್ಟು ಏನು ಉಳಿತದೆ ಆ ದುಡ್ಡಿನ ಮೇಲೆ ಹಾಕುವಂಥದ್ದು. ಉದಾಹರಣೆಗೆ ಈಗ ಒಂದು ದೇವಸ್ಥಾನದಲ್ಲಿ 1 ಕೋಟಿ ರೂಪಾಯಿ ಇನ್ಕಮ್ ಬಂತು ಅಂತ ಹೇಳಿ, 1 ಕೋಟಿ 1 ಲಕ್ಷ ರೂಪಾಯಿ ಆದಾಯ ಬಂತು ಅಂತ ಹೇಳಿ ಇಟ್ಕೊಳ್ಳುವ. ಆ 1 ಕೋಟಿ 1 ಲಕ್ಷ ಆದಾಯದಲ್ಲಿ ಅವರು 1 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಅಲ್ಲಿ ಬೇರೆ ಬೇರೆ ಅಲ್ಲಿಯ ವೇತನ ಕೊಡ್ಲಿಕ್ಕೆ ಮತ್ತು ಅವರಿಗೆ ಪೂಜಾ ಸಾಮಗ್ರಿಗಳನ್ನು ಖರೀದಿ ಮಾಡಲಿಕ್ಕೆ, ಬೇರೆ ಬೇರೆ ಇನ್ನಿತರ ಸ್ವಚ್ಛತೆ ಕಾರ್ಯಗಳಿಗೆ ಎಲ್ಲ ಖರ್ಚು ಮಾಡಿ ಅದರಲ್ಲಿ ಎಲ್ಲಿಯಾದರೂ ಒಂದು 1 ಲಕ್ಷ ರೂಪಾಯಿ ಉಳಿದರೆ ಆ 1 ಲಕ್ಷದ ಮೇಲೆ 10% ಅಂದ್ರೆ 10,000 ರೂಪಾಯಿ ಮಾತ್ರ ಅಲ್ಲಿ ಚಾರ್ಜಸ್ ಆಗುವಂತದ್ದು.
ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರ್ತಕ್ಕ.
ಬಹುಶಃ ಕಳೆದ
ಯಾಕೆ ಒಂದು ಲಕ್ಷ ನೋಡಿ, bjp government ಇರುವಾಗ 5,000ಕ್ಕೆ 5% ತಗೊಳ್ತಾ ಇದ್ರು, 5 ಲಕ್ಷದ ಸರಿ 20 ಲಕ್ಷ 5% ತಗೊಳ್ತಾ ಇದ್ರು.
5 ಲಕ್ಷವರೆಗೆ, 5 ಲಕ್ಷದಿಂದ, ಹೌದು, 5 ಲಕ್ಷದಿಂದ 25 ಲಕ್ಷದವರೆಗೆ, ಹೌದು ಹೌದು, ಹೆಚ್ಚು ಮಾಡಿದ್ದೆವು ನಾವು, ಹೆಚ್ಚು ಮಾಡಿದೆವು.
ಅದನ್ನು ನೀವು ಹೆಚ್ಚು ಮಾಡಿದ್ದೀರಿ, ಅಂದ್ರೆ ಕಡಿಮೆ ಮಾಡಿದಿರಿ, ಹೆಚ್ಚು ಮಾಡಿದಲ್ಲ ಕಡಿಮೆ ಮಾಡಿದ್ದೀರಿ.
ಅಂದ್ರೆ ನಾವು ಗ್ಯಾಪ್ ಟ್ಯಾಟ್ ಏನಿದೆ ಅದನ್ನು ಹೆಚ್ಚು ಮಾಡಿ 5 ಲಕ್ಷ ಇದ್ದದನ್ನು 10 ಲಕ್ಷಕ್ಕೆ ಮಾಡಿದ್ದೆವು.
ಗ್ಯಾಪ್ ಅನ್ನು ಕಡಿಮೆ 10 ಲಕ್ಷಕ್ಕೆ ಪರ್ಸೆಂಟೇಜ್ ತಗೊಳ್ತಾ ಇದ್ದೀರಿ ನಿಮ್ಮ.
ಹೌದು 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 ಹೌದು, ಖಂಡಿತ ಹೌದು.
ಸೊ ಅದರ ಹೊರತಾಗಿಯೂ ಅದ್ಯಾಕೆ 10% 10% ತಗೊಂಡು ಯಾರಿಗೆ ಕೊಡ್ತಾ ಇದ್ದೀರಿ ನೀವು ಅಂತ ಪ್ರಶ್ನೆ ಇರೋದೀಗ.
ನೋಡಿ, ಅದರಲ್ಲಿ ಇನ್ನೊಂದು ತಮಾಷೆ ಇದೆ. ಈಗ ಮೊನ್ನೆ ಕಟೀಲ್ನ ಅಸ್ರಣ್ಣರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಏನಂತೆ, ಅವರು ಕೂಡ ಹೇಳಿರುವಂತಹದ್ದು ನಾನು ಹೇಳಿರುವಂತಹ ಅಂಕಿಅಂಶಗಳನ್ನೇ. ಒಂದು ಇನ್ನೊಂದು ಏನು ಹೇಳಿದ್ರೆ, ಕಳೆದ 2 ವರ್ಷದಿಂದ ಅವರು ಸರ್ಕಾರಕ್ಕೆ ಆ ಅಡ್ಮಿನ್ ಫೀಸನ್ನು ಕೊಟ್ಟಿಲ್ಲ.
10% ಏನು ಕೊಡ್ಬೇಕು ನೋಡಿ, ಅವ್ರಿಗೆ ಏನು ಇನ್ಕಮ್ ಬರ್ತದೆ ಆ ಇನ್ಕಮ್ ಕಳೆದು ಅದರಲ್ಲಿ ಉಳಿದ ದುಡ್ಡಿನಲ್ಲಿ ಏನು ಸರ್ಕಾರಕ್ಕೆ ಏನು, ಯಾಕಂತ ಹೇಳಿದ್ರೆ ನೋಡಿ ಅದರಲ್ಲಿ ಅದಕ್ಕೆ ಒಂದು ಕಮಿಟಿ ಅಂತ ಹೇಳಿ ಮಾಡ್ತಾರೆ, ಸರ್ಕಾರದಿಂದ ನಿಯುಕ್ತಿಯಾದಂಥ ಅಧಿಕಾರಿಗಳು ಇರ್ತಾರೆ, ಮತ್ತೆ ಅದಕ್ಕೊಂದು ಅಕೌಂಟ್ ಅಂತ ಹೇಳಿ, ಮತ್ತೆ ಆ ಅಕೌಂಟ್ಗೆ ದುಡ್ಡು ಬಂದು ಬೀಳ್ತಾರೆ, ಅದನ್ನು ನೋಡ್ಕೊಳ್ಳಿಕ್ಕೆ ಒಬ್ರು ಸೂಪರ್ವೈಸರ್ ಅಂತ ಬೇಕಾಗ್ತದೆ ಸರ್ಕಾರದಿಂದ, ಅವರಿಗೆ ಸಂಬಳಗಳು ಕೊಡಬೇಕು ಅಂಥದ್ದನ್ನೆಲ್ಲ ಮಾಡುವಂಥದ್ದು ಒಂದು 10% ಸಣ್ಣ ಪ್ರೀಮಿಯಂ ಖರ್ಚನ್ನು ತಗೊಳ್ಳೋದು. ಕೇವಲ ಕಟೀಲು ದೇವಸ್ಥಾನದವರು ಮೊನ್ನೆ ಒಪ್ಪಿಕೊಂಡ್ರು ನಾವು 2 ವರ್ಷದಿಂದ ಅದು ಫೀಸ್ ಕಟ್ಟಿಲ್ಲ ಅಂತೇಳಿ. ಈ ರೀತಿಯಾಗಿ ಸರ್ಕಾರಕ್ಕೆ ಈ ಏನು ಪ್ರೊಸೆಸಿಂಗ್ ಫೀ ಕಟ್ಟದಂತಹ ದೇವಸ್ಥಾನಗಳು ಹೆಚ್ಚು ಕಡಿಮೆ 10,000 ರಿಂದ 15,000ಕ್ಕಿಂತ ಮೇಲೆ ಇದೆ. ಅಂದ್ರೆ ಸರ್ಕಾರಕ್ಕೆ ಅದರಿಂದ ಏನು ಇನ್ಕಮ್ ಬರ್ತಿಲ್ಲ. ಒಂದು ಇನ್ನೊಂದು, ಈಗ ಹೆಚ್ಚು ಕೆಲವೊಂದೊಂದು ಈ ಹಿಂದೂ ಸಂಘಟನೆಯವರು ಸರ್ಕಾರ ಹೇಳ್ತಾರೆ ದೇವಸ್ಥಾನದ ಮೇಲೆ ಸರ್ಕಾರದ ಕಣ್ಣಿಟ್ಟಿದೆ, ಅದನ್ನು ನಮಗೇನೆ ಬಿಟ್ಟು ಕೊಡಬೇಕು, ನಾವೇ ನೋಡ್ಕೋತೀವಿ ಅಂತೆಲ್ಲ ಹೇಳ್ತಾರೆ. ಅವರಿಗೆ ನೇರ ನೇರ ಪ್ರಶ್ನೆ ನೋಡಿ, ರಾಜ್ಯದಲ್ಲಿ 1,65,000ಕ್ಕಿಂತ ಮೇಲ್ಪಟ್ಟ ದೇವಸ್ಥಾನಗಳಿವೆ, ಅದರಲ್ಲಿ ಮುಜರಾಯಿ ಖಾತೆಗೆ ಒಳಪಟ್ಟಂತ ದೇವಸ್ಥಾನಗಳು ಕೇವಲ 34,000. ಇನ್ನು ಉಳಿದ 1,20,000 ಮೇಲೆ ದೇವಸ್ಥಾನಗಳಿವೆ. ನಿಮಗೆ ನಿಜವಾಗಿಯೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಆ ದೇವಸ್ಥಾನಗಳನ್ನು ಸ್ವಲ್ಪ ಅಭಿವೃದ್ಧಿಪಡಿಸಿ. ಮತ್ತೆ ಅದು ಮಾತ್ರ ಅಲ್ಲದೆ ಅವರ ಗಮನಕ್ಕೆ ಈಗ 34,000 ಏನಿದೆಯೋ ಇನ್ನೂ ದೇವಸ್ಥಾನಗಳು ನಮಗೆ ದೇವಸ್ಥಾನ ನಡೆಸಲಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಸರ್ಕಾರ ನೀವು ಇದನ್ನು ತಕೊಳ್ಳಿ ಅಂತ ಹೇಳಿ ಅರ್ಜಿ ಹಾಕಿದ್ದು ಕೂಡ ಇದೆ. ಇದು ಅರ್ಜಿ ಈಗ ಹಾಕಿದ ಅರ್ಜಿ ಅಲ್ಲ, bjp ಸರ್ಕಾರ ಇರುವಾಗಲೇ ಅರ್ಜಿಗಳನ್ನು ಹಾಕಿದೆ. ಆದರೆ ಆ ಟೈಮಿನಲ್ಲಿ ಯಾವುದೇ ದೇವಸ್ಥಾನಗಳನ್ನು ಅವರು ತಕೊಂಡಂತ ಇದ್ದಿರ್ಬೋದು, ಒಂದ ಎರಡು ದೇವಸ್ಥಾನಗಳನ್ನೇನು ತಕೊಂಡಿದ್ದು ಇರಬಹುದು, ಬಟ್ ಯಾವುದು ಅಂತ ಪಟ್ಟಿ ಇದೆ. ಯಾಕಂತ ಹೇಳಿದ್ರೆ ಈಗ ನಾವು ಏನಾಗ್ತದೆ ಗೊತ್ತುಂಟಾ, ಈ ಹೆಚ್ಚು ಹೆಚ್ಚು ಖರ್ಚುಗಳು ಬರ್ತದೆ ಅದರಿಂದ. ಆದ್ರಿಂದ ದೇವಸ್ಥಾನದ ವಿಚಾರದಲ್ಲಿ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಲಾಭ ಮಾಡಲಿಕ್ಕೆ ಆಗುದಿಲ್ಲ. ಇದು ನಾವು ಇರುವಾಗಲೂ ಅಷ್ಟೇ, bjp ಇರುವಾಗಲೂ ಅಷ್ಟೇ. ಆದ್ರೆ bjp ಇರುವಾಗ ಅದು ದುಡ್ಡು ಹಜ್ಜಿಗೆ ಹೋಗುವವರಿಗೆ ಹೋಗ್ತಿರ್ಲಿಲ್ಲಂತೆ. ಈಗ ನಾವು ಬಂದ ಮೇಲೆ ಆ ದುಡ್ಡು ಹೋಗ್ತಿದೆ. ಅದು ಯಾವ ದುಡ್ಡು, ಎಲ್ಲಿಂದ ಬಂದ ದುಡ್ಡು ಅಂತ ಅದು ಯಾರಿಗೂ
ಅದು ಕೂಡ ಅಲ್ಲ. ಹಜ್ಜಿಗಂತ ಆಕ್ಚುಲಿ ಹಜ್ಜಿಗಂತ ಕೊಡ್ತಾ ಇದ್ದದ್ದು ಇಂಡಿಯನ್ ಏರ್ಲೈನ್ಸ್ಗೆ ಸಬ್ಸಿಡಿ ಅಂತ ಕೊಡ್ತಾ ಇದ್ದದ್ದು, ಅದು ಹಜ್ ಯಾತ್ರಿಕರಿಗೆ ಅಲ್ಲ.
ಸರಿ,
ಅದು ಕೂಡ ಈಗ ನಿಂತು ಹೋಗಿದೆ.
ಕರೆಕ್ಟ್.
ಸೊ ಈಗ ಅವರು ಈಗ ಹಜ್ಜಿಗೆ ಹೇಳ್ತಾ ಇಲ್ಲ, ಈಗ ಮಸೀದಿಗಳಿಗೆ ಹೋಗ್ತಾ ಇದೆ ಅಂತ
ನೋಡಿ. ನಮ್ಮ ಮಾನ್ಯ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಕಳೆದ ಬಾರಿ ಸದನದಲ್ಲಿ ಇದರ ಬಗ್ಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ನೋಡಿ, ಈ ಬರುವಂತಹ ದುಡ್ಡು ಇಷ್ಟು ಪರ್ಸೆಂಟೇಜ್ ಯಾರು ಬ್ರಾಹ್ಮಣರ ಮಕ್ಕಳ ಒಂದು ಎಜುಕೇಶನ್ಗೆ, ಅವರಿಗೆ ಒಂದು ಸ್ಯಾಲ್ರಿ ಹೈಕ್ ಮಾಡಲಿಕ್ಕೆ, ಅವರ ಒಂದು ಇನ್ಶೂರೆನ್ಸ್ಗೆ, ಮತ್ತೆ ಅವರ ಫ್ಯಾಮಿಲಿಗೆ ಒಂದು ವರ್ಷಕ್ಕೆ ಒಮ್ಮೆ ಟೂರ್ ಹೋಗ್ಲಿಕ್ಕೆ, ಈ ತರದ ಹಲವಾರು ಯೋಜನೆಗಳನ್ನು ಹೊಸದಾಗಿ ಮಾಡಿದ್ದಾರೆ. ಇದನ್ನು ಕೂಡ ಅವತ್ತು ಅವರು ವಿರೋಧಿಸಿದ್ದಾರೆ.
ಇಷ್ಟೆಲ್ಲ ಯೋಜನೆ ಇಲ್ಲ, ನೋಡಿ, ಇಷ್ಟು ಯೋಜನೆ ಮಾಡಿದಿರಿ, ಈ ಯೋಜನೆಗಳು ಯಾವಾಗಲಾದರೂ ಈ ಹಿಂದೂ ಹೋರಾಟಗಾರರಿಗೆ ತಲುಪಿದೆಯಾ ಅಥವಾ ಅದನ್ನು ಕಂಡು ಕಾಣದ ಕುರುಡರಾಗಿ ಮಾಡ್ತಾರ?
ನೋಡಿ, ಇದು ಜಾಣ ಕುರುಡ, ಇದು ಜಾಣ ಕುರುಡು ಅಂತ ಹೇಳ್ತಾರೆ ಇದಕ್ಕೆ.
ಅಥವಾ ಓಕೆ, ಅವರು ಒಂದಿಷ್ಟು ಜನ ಇದ್ದಾರೆ, ಅವ್ರು ಜಾಣ ಕುರುಡು ಮಾಡ್ತಾರೆ, ಬಟ್ ಜನಸಾಮಾನ್ಯರ ಮನವರಿಕೆ ಆಗಿದೆ ಇದು ಅಲ್ಲ?
ನೋಡಿ
ಜನಸಾಮಾನ್ಯರಿಗೆ ಇವ್ರು ಮಾಡ್ತಾ ಇದ್ದಾರೆ, ನಾವು ಇವ್ರ ಜೊತೆಲಿ ಇರಬೇಕು ಅಂದ್ರೆ ಹಿಂದಿನ ಆಡಳಿತಕ್ಕಿಂತ ಉತ್ತಮವಾದ ಒಂದಿಷ್ಟು ಯೋಜನೆಗಳನ್ನ ದೇವಸ್ಥಾನಗಳಿಗೆ, ದೇವಸ್ಥಾನದ ಆಡಳಿತಗಾರರಿಗೆ, ದೇವಸ್ಥಾನದ ಪೂಜೆ ಪುರೋಹಿತರಿಗೆ, ಅವರ ಕುಟುಂಬದವರಿಗೆ ತಂದಿದ್ದಾರೆ. ಈ ವಿಷಯವನ್ನು ನೀವು ಮನವರಿಕೆ ಮಾಡಿದ್ದೀರಾ? ತಲುಪಿದೆಯಾ ಅವರಿಗೆ? ಗೊತ್ತಾಗಿದೆಯಾ ಜನಸಾಮಾನ್ಯರಿಗೆ?
ನೋಡಿ ನೋಡಿ ಏನಾಗಿದೆ ಅಂತ ಹೇಳಿದ್ರೆ, ಕೆಲವೊಂದೊಂದು ವಿಚಾರಗಳು ನಾವು ಪೆಟ್ಟು ತಿಂದಾದ ಮೇಲೇನೆ ನಮ್ಗೆ ಅನುಭವಕ್ಕೆ ಬರಬೇಕು. ನೋಡಿ, ಬಹುಶಃ ಅವಾಗ ಎಲ್ಲ ದೊಡ್ಡ ಮಟ್ಟದಲ್ಲಿ
ಆಕ್ಚುಲಿ ಅಂದ್ರೆ ಹೀಗೆ ಇಂಥದ್ದೊಂದು ವಿವಾದ ಎದ್ದು ಹೇಳ್ಬೇಕು, ಅದರ ನಂತರ ನಾವು ಮನವರಿಕೆ ಮಾಡಿಕೊಳ್ಳಿಕ್ಕೆ ಬರಬೇಕು ಅಂತ ಕಾಯ್ತಾ ಇದ್ದೀರಾ ನೀವು?
ಅಲ್ಲ ಅಲ್ಲ ಅಲ್ಲ, ನೋಡಿ ಆ ತರದಲ್ಲ. ಈಗ ಕಳೆದ ಸಾರಿ ಏನು ದೇವಸ್ಥಾನದ ದುಡ್ಡು ಹಜ್ಜಿಗೆ ಹೋಗ್ತದೆ ಅಂತ ಹೇಳುವಂತದ್ದೊಂದು ವಿಚಾರವನ್ನು ಬಹಳ ದೊಡ್ಡ ಮಟ್ಟದಲ್ಲಿ, ಇದು ನನಗೆ ತಿಳಿದು ಬಂದಂತ ವಿಚಾರ, ಒಬ್ರು ಹೇಳಿರುವಂತ ವಿಚಾರ, ಹೀಗೇನೆ ದೊಡ್ಡ ಮಟ್ಟಿಗೆ ದುಡ್ಡು ಹೋಗ್ತದೆ ಅಂತ ಹೇಳಿ ಎಷ್ಟೋ ಜನಗಳು ದೇವಸ್ಥಾನಕ್ಕೆ ಹೋಗುವುದನ್ನು ಬಿಟ್ಟು ಬಿಟ್ಟಿದ್ದಾರಂತೆ.
ಪ್ರಚಾರ ಮಾಡ್ತಾ ಇದ್ರು.
ನಾವು ಯಾಕೆ ದೇವಸ್ಥಾನಕ್ಕೆ ಹೋಗುದು, ನಮ್ಮ ದುಡ್ಡು ಇದಕ್ಕೆ ಹೋಗ್ತದೆ. ಪಾಪ ಅವರಿಗೆ ಈ ವಿಚಾರ ಗೊತ್ತಿಲ್ಲ. ನಾವು ಎಡವಿದ್ದೇವೆ, ಅದು ಒಪ್ಪುತ್ತೇವೆ ನಾವು. congress ನವರು ಕೂಡ ಎಡವಿದ್ದಾರೆ ಇದನ್ನು ಮನವರಿಕೆ ಮಾಡುವುದರಲ್ಲಿ, ಇಂಥದ್ದು ಯಾವುದು ಆಗ್ತಾ ಇಲ್ಲ ಅಂತ. ಎಷ್ಟೋ ಜನ ದೇವಸ್ಥಾನಕ್ಕೆ ಹೋಗುದು ಬಿಟ್ಟು ಬಿಟ್ಟಿದ್ದಾರೆ. ಆಯ್ತಾ? ಈಗ ಪರಿಸ್ಥಿತಿ ಯಾವ ರೀತಿ ಬಂದಿದೆ ಅಂತ ಹೇಳಿದ್ರೆ, ಕೆಲವೊಂದು ದೇವಸ್ಥಾನಗಳಲ್ಲಿ ಭಕ್ತರೇ ಹೋಗ್ತಾ ಇಲ್ಲ. ಅಂದ್ರೆ ಇವರ ಈ ಅಪಪ್ರಚಾರದಿಂದನೇ ಆಗಿದ್ದಿರ್ಬೋದು. ಇದು ನಮಗೆ ಹೊರಗೆ ಸಿಕ್ಕಿರುವಂತಹ ಒಂದು ವಿಚಾರಗಳು. ಇದು ನಾನು ನನ್ನ ವೈಯಕ್ತಿಕ ವಿಚಾರ, ಕೆಲವೊಂದೊಂದು ಹೀಗೆ ನಾವು ತಿಳ್ಕೊಳ್ಳುವಾಗ ಬಹುಶಃ ಈಗಿನ ಪರಿಸ್ಥಿತಿ ಹೇಗೆ ಆಗಿದೆ ಅಂತ ಹೇಳಿದ್ರೆ, ಇವರು ಇದೇ ರೀತಿಯಾಗಿ ಈಗ ನಮ್ಮ ದೇವಸ್ಥಾನದಲ್ಲಿ ಕೆಲವೊಂದು ದೇವಸ್ಥಾನಗಳಲ್ಲಿ ಗಂಟೆ ಬಡಿಲಿಕ್ಕೆ ಸಹ ಜನ ಇಲ್ಲ. ಅಲ್ಲಿ ಡೋಲ್ ಮತ್ತೆ ಗಂಟೆ ಎಲೆಕ್ಟ್ರಿಕ್ ಸ್ವಿಚ್ ಹಾಕಿದ್ರೆ ಅಲ್ಲಿ ದಡಬಡ ಬಡಿತಾ ಇರ್ತದೆ, ಎಲ್ಲ ರೆಡಿಮೇಡ್ ಬರ್ತಾ ಇದೆ.
ಎಲ್ಲ ರೆಡಿಮೇಡ್ ಇದು.
ಓಕೆ, ಈಗ ಮುಂದಿನ ದಿನಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಈಗ ಒಂದು ಈ ತರದ ಅಪಪ್ರಚಾರಗಳನ್ನು ಮಾಡುವಾಗ ಆ ಪೌರೋಹಿತ್ಯ ವರ್ಗದಲ್ಲಿಯೂ ಕೂಡ ಒಂದು ಅಭದ್ರತೆಯ ಒಂದು ಸೃಷ್ಟಿ ಆಗ್ತಾ ಇದೆ ಅವರಿಗೆ. ಈಗ ಈಗೀಗ ಆಗ್ತಿದೆ ಮಾರೆ, ಇನ್ನು ಜನರು ದೇವಸ್ಥಾನಕ್ಕೆ ಬರದಿದ್ರೆ ನಮ್ಮ ಇನ್ಕಮ್ ಏನಾಗಬೇಕು, ನಮ್ಗೆ ಸಹ ಜೀವನ ನಡಿಬೇಕಲ್ಲ. ನೋಡಿ, ಕಳೆದ ನಾನು ಈಗ ಒಂದು ಕ್ಷೇತ್ರದ ಒಬ್ರು ನಿರ್ದೇಶಕರ ಹತ್ರ, ಆಡಳಿತ ಸದಸ್ಯರ ಹತ್ರ ಕೇಳಿ ತಿಳ್ಕೊಂಡಾಗೆ, ಕಳೆದ 2014ರಿಂದ ಯಾವುದೇ ದೇವಸ್ಥಾನಗಳಲ್ಲಿ ಯಾವುದೇ ವೇತನ ಪರಿಷ್ಕರಣೆ ಅಂತ ಯಾವುದನ್ನು ಮಾಡಿರಲಿಲ್ಲಂತೆ. ಮತ್ತೆ ಈಗ ಬೆಲೆ ಏರಿಕೆ ಆಗ್ತಾ ಇದೆ, ತಡಿಲಿಕ್ಕೆ ಆಗುದಿಲ್ಲ. ಈಗ ನೀವೊಂದು ಪೂಜಾ ಸಾಮಗ್ರಿಗಳ ವಿಚಾರ ತಗೊಂಡು, ಈಗ ಒಂದು ತೆಂಗಿನಕಾಯಿ ಬೆಲೆನೇ ಇಟ್ಕೊಳ್ಳಿ. 10 ವರ್ಷ ಹಿಂದೆ ಅಥವಾ 5 ವರ್ಷ ಹಿಂದೆ ಎಷ್ಟಿತ್ತು ತೆಂಗಿನಕಾಯಿ ಬೆಲೆ, ಇವತ್ತು ಎಷ್ಟಿದೆ ತೆಂಗಿನಕಾಯಿ ಬೆಲೆ? ಆವಾಗ ನಾವು ಒಂದು ಮಾರ್ಕೆಟ್ಗೆ ಒಂದು 15 ರೂಪಾಯಿ ಒಂದು ಸಿಕ್ತಿತ್ತು, ಈಗ ಕೆಜಿ ಲೆಕ್ಕದಲ್ಲಿ ಕೊಡ್ತಿದ್ದಾರೆ. ಆ ಪರಿಸ್ಥಿತಿವರೆಗೆ ಬಂದಿದೆ. ಸೊ ಈಗ ಮೊನ್ನೆ ಹೇಳ್ತಾರೆ, ನೀವು ಖಾಲಿ ತೆಂಗಿನಕಾಯಿ ಹಾಕಿ ಹೂವು ಹಾಕಿ ಅಂತ ಹೇಳ್ತಾರೆ. ತೆಂಗಿನಕಾಯಿ ಹೂವು ಹಾಕಿದ್ರೆ ಖಾಲಿ ತೆಂಗಿನಕಾಯಿ ಹೂವಲ್ಲಿ ಹೊಟ್ಟೆ ತುಂಬುತ್ತದ? ಯೋಚನೆ ಮಾಡ್ಬೇಕಲ್ಲ. ನೋಡಿ, ಇದು ಇಂಟರ್ನ್ ಏನಾಗ್ತಿದೆ ಅಂತ ಹೇಳಿದ್ರೆ, ನಾವು ಏನೋ ಒಂದು ಯಾರ ವಿರುದ್ಧ ಏನೋ ಒಂದು ಮಾಡ್ಲಿಕ್ಕೆ ಹೋಗಿದ್ದು, ನಾವು ನಮ್ಮ ಕಾಲಿಗೆನೆ ನಾವು ಕೊಡಲಿ ಏಟು ಕೊಡುವಂತಹ ಪರಿಸ್ಥಿತಿ ಈಗ ನಮ್ಮ ಹಿಂದೂ ಸಮಾಜಕ್ಕೆ ಬಂದಿದೆ ಇವಾಗ.
ಈಗ ಅಂದ್ರೆ ಲಾಸ್ಟ್ ಟೈಮ್ ರಾತ್ರಿ ಮೈಕ್ ಸೌಂಡ್ ಕೊಡಬಾರ್ದು ಅನ್ನುವಂಥ ವಿಷಯ ತಂದರು. ಅದರ ನಂತರ ಅದು ಅವರಿಗೆ ತಿರುಗೇಟಾಗಿದ್ದು ಅವರಿಗೆ ಮತ್ತೆ ಅಂಥದ್ದೇ ಇದು ದೇವಸ್ಥಾನದಲ್ಲೂ ಕೂಡ ಆಗ್ತಾ ಇದೆ ಅಂತ ನೀವು ಹೇಳ್ತಾ ಇರೋದು.
ಖಂಡಿತ ಅದೇ ಹೇಳಿದ್ದು ನೋಡಿ. ನಾವು ನೋಡಿ ಏನಾಗ್ತಂತ ಹೇಳಿದ್ರೆ, ಈಗ ಪ್ರಸ್ತುತ ಪರಿಸ್ಥಿತಿ ನಮಗೆ ಪೌರೋಹಿತ್ಯಕ್ಕೆ ಜನರು ಸಿಗ್ತಾ ಇಲ್ಲ. ಆ ಪರಿಸ್ಥಿತಿಗೆ ನಾವೀಗ ಬಂದು ನಿಂತಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಈ ತರದ ಷಡ್ಯಂತ್ರಗಳಿಂದನೇ ಸ್ವಾಮಿ. ಅವರು ಅಲ್ಲಿ ಹೇಳ್ತಾರೆ, ನೀವು ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಬರಲಿದ್ರೆ ಪಾಪ ಬಡ ಬ್ರಾಹ್ಮಣರ ಜೀವನ ನಡಿಬೇಕಲ್ಲ, ಅವರ ಮಕ್ಕಳ ಜೀವನ ನಡಿಬೇಕಲ್ಲ. ಮತ್ತೆ ಈಗ ಪರಿಸ್ಥಿತಿ ಹೇಗೆ ಆಗಿದೆ ಅಂತ ಹೇಳಿದ್ರೆ, ಒಬ್ಬ ಬ್ರಾಹ್ಮಣನ ಮಗ ಯಾರು ಪೌರೋಹಿತ್ಯ ಮಾಡ್ತಾನೆ, ಅವರ ಮಕ್ಕಳಿಗೆ ಮುಂಚೆ ತಲತಲಾಂತರವಾಗಿ ವಂಶ ಪಾರಂಪರ್ಯವಾಗಿ ಬರ್ತಾ ಇತ್ತು. ಈಗ ಅದು ಕಡಿಮೆ ಆಗಿದೆ, ಆಲ್ಮೋಸ್ಟ್ 50% ವರೆಗೆ ನಿಂತಿದೆ. ಈಗ ಮುಂಚೆ ಬ್ರಾಹ್ಮಣನ ಮಗ ಪೌರೋಹಿತ್ಯವನ್ನು ಕರಿತಾ ಇದ್ರು, ಅವರನ್ನು ಬರ್ತಿದ್ರು. ಈಗ ಹಾಗೆಲ್ಲ, ಈಗ ಅವರ ಮಕ್ಕಳಿಗೆ ಅವರು ಪೌರೋಹಿತ್ಯ ಕಳಿಸ್ತಾ ಇಲ್ಲ, 50% ಡೌನ್ ಆಗಿದೆ. ಈಗ ಬೇರೆ ಎಂಥದ್ದು ಬೇಡ. ಈಗ ನಾನು ಒಬ್ಬ ವಿಶ್ವಕರ್ಮ ಸಮಾಜಕ್ಕೆ ಸೇರಿದವ, ನಾನು ನನ್ನ ತಂದೆ ಚಿನ್ನದ ಕೆಲಸ ಮಾಡ್ತಿದ್ರು, ನನಗೆ ಈಗ ಅಲ್ಪ ಕೆಲಸ ಗೊತ್ತಿದೆ. ಆದರೆ ನನ್ನ ಮುಂದಿನ ಪೀಳಿಗೆಗೆ ನಾನು ಕಲಿಸ್ಕೊಂಡು ಹೋಗ್ಬೇಕು, ನನ್ನ ಒಂದು ಕುಲ ಕಸುಬು ಉಳಿಬೇಕು ಅಂತ.
ಅದರಲ್ಲಿ ಏನಾದ್ರು ಬದುಕಾಗ್ತದಂದ್ರೆ ಕಳಿಸ್ತೀರಿ, ಇಲ್ಲಾಂದ್ರೆ ಪರ್ಯಾಯ ಮಾರ್ಗ ನೋಡ್ಕೊಳ್ತೀರಿ.
ಖಂಡಿತ ಖಂಡಿತ. ಖಂಡಿತ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿ ಸಹ ಕೂಡ ಹೆಚ್ಚಿನವರು ಅವರ ಮಕ್ಕಳಿಗೆ ಇದನ್ನು ವಿದ್ಯೆ ಕಲಿಸ್ತಾ ಇಲ್ಲ. ಹಿಂದಿನ ಕಾಲದಲ್ಲಿ ದೊಡ್ಡ ದೊಡ್ಡ ಸ್ವರ್ಣಶಿಲ್ಪಿಗಳು, ಒಳ್ಳೆ ಹೆಸರು ಮಾಡಿದಂಥ ಸ್ವರ್ಣಶಿಲ್ಪಿಗಳ ಮಕ್ಕಳು ಇವಾಗ ಚಿನ್ನದ ಕೆಲಸ ಮಾಡ್ತಾ ಇಲ್ಲ. ಆ ಪರಿಸ್ಥಿತಿಗೆ ಬಂದು ಉಳಿದಿದೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಪೌರತ್ವ ಮತ್ತು ಈ ವಿಚಾರದಲ್ಲಿಯೂ ಕೂಡ ಒಳ್ಳೆ ಹೆಸರು ಮಾಡಿದಂತಹ ವೇದಮೂರ್ತಿಗಳಾಗಿದ್ದಿರ್ಬೋದು ಅಥವಾ ಏನು ಸ್ಥಪತಿಗಳು ನಾವು ಏನು ಹೇಳ್ತೇವೆ, ಅವರ ಮಕ್ಕಳು ಮುಂದಿನ ದಿನಗಳಲ್ಲಿ ಬಹುಶಃ ಅವರ ಪೀಳಿಗೆ ಮುಂದಿನ ದಿನಗಳಲ್ಲಿ ಇದನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗುವಂತಹ ಸಾಧ್ಯತೆಗಳು ಬಹಳ ಕಡಿಮೆ ಅಂತ ಹೇಳಿ ಕಾಣಿಸಿ. ಯಾಕಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ನಾನು ಬಂದ ಕಷ್ಟ ನೀನು ಬರಬೇಡ ಮಾರೆ ಅಂತ ಹೇಳ್ತಾರೆ. ಆವಾಗ ಪರಿಸ್ಥಿತಿ ಈಗಲೇ ನಾವು ಗಂಟೆ ಬಡಿಲಿಕ್ಕೆ ಎಲ್ಲ ಮಿಷಿನ್ ಎಲ್ಲ ರೆಡಿ ಇದೆ. ಇನ್ನು ಬಹುಶಃ ಮುಂದಿನ ದಿನಗಳಲ್ಲಿ ಇವರ ಈ BJP ಈ ಥರದ ಕುತಂತ್ರಗಳಿಂದ ಪಾಪ ಪೂಜೆ ಮಾಡಲಿಕ್ಕೂ ಕೂಡ ಇನ್ಯಾವುದಾದ್ರು ರೋಬೋಟ್ ಅನ್ನು ನಾವು ತಯಾರು ಮಾಡಬೇಕಾಗ್ತದೆ ಅಂತ ಹೇಳುವಂಥ ಪರಿಸ್ಥಿತಿ ಈಗ ಬರ್ತದ ಅಂತ ಹೇಳುವಂಥದ್ದು ಆಗ್ತಾ ಉಂಟು. ಯಾಕಂದ್ರೆ ಇದು ಹೇಗೆ ಆಗ್ತದೆ ಅಂತ ಹೇಳಿದ್ರೆ, ಇದು ನಮಗೆ ಈ ಹೊರಗಡೆ ಈ ಸುತ್ತಾಡ್ತಿರ್ತೇವೆ, ತಿರುಗಾಡ್ತಿರ್ತೇವೆ, ಕೆಲವರ ವಿಚಾರಗಳನ್ನು ಕೇಳ ಅವರಿಂದ ಕೇಳಿ ಬಂದಂತಹ ವಿಚಾರಗಳಿದು ಕೆಲವೊಂದು ವಿಚಾರ. ಈಗ ನೋಡಿ, ಮೊನ್ನೆ ಮಿಥುನ್ ರೈಯವರು ಏನು ಜನ ಇದು ಧರ್ಮ ಜಾಗೃತಿ ನಡೆ ಅಂತ ಏನು ಮಾಡಿ, ನಮಗೆ ಒಬ್ಬರು ನಮ್ಮ ಯಾರು ಅಂತ ಗೊತ್ತಿಲ್ಲ, ನನಗೆ ಕಾಲ್ ಮಾಡಿ ಸಿಕ್ಕಾಪಟ್ಟೆ ಬೈದರು ನನಗೆ, ನೀವು ಇಷ್ಟು ಸಮಯ ಎಲ್ಲಿ ಹೋಗಿದ್ದೀರಿ, ನೀವು ಇದನ್ನು ನೀವು ಯಾವಾಗಲೇ ಮಾಡಬೇಕಿತ್ತು, ಒಂದು ಲೆಕ್ಕದಲ್ಲಿ ನೋಡ್ಲಿಕ್ಕೆ ಹೋದ್ರೆ ನಿಮ್ಮದು ಸಹ ತಪ್ಪುಂಟು ಇದರಲ್ಲಿ, ನೀವು ಹಿಂದೂ ಧರ್ಮವನ್ನು ಅವರು ಬಿಡಿ, ಅವರ ಲಗಡಿ ತೆಗೆದಿದ್ದಾರೆ, ನಿಮ್ಗೆ ಆದ್ರೂ ಉಳಿಸ್ಬೋದಲ್ಲ. ಅವರು ಹೇಳೋದ್ರಲ್ಲಿ ಒಂದು ಅರ್ಥ ಕೊಡಿದೆ. ಅವರ ಸಜೆಷನ್ ಹೇಗೆ ಉಂಟು ಅಂತ ಹೇಳಿದ್ರೆ, ಅವರಿಗೆ ನಮ್ಮ ಮೇಲೆ ಅಭಿಮಾನ ಇದೆ, ಗೊತ್ತಾಯ್ತಲ್ಲ, ನಾವು ಮಾಡಬೇಕು ಅಂತ ಹೇಳಿ ಅವರು ಹೇಳಿದೆ. ಖಂಡಿತವಾಗಿಯೂ ಅವರು ಎಲ್ಲಿವರೆಗೆ ಹೇಳಿದ್ದಾರೆ ಅಂತ ಹೇಳಿದ್ರೆ, ಯಾರು ಈ ದೇವರು ಧರ್ಮ ಮತ್ತು ಇದರ ಹೆಸರಿನಲ್ಲಿ ರಾಜಕೀಯ ಮಾಡ್ತಾರ, ನಿಮ್ಮ ಮಿಥುನ್ ರೈ ಅವರು ಸ್ವಲ್ಪ ಮೃದು ಹೃದಯದವರು, ಅವರು ಹೋಗಿ ಅಲ್ಲಿ ಏನು ದೇವರಿಗೆ ಅವರಿಗೆ ಬುದ್ಧಿ ಕೊಡಿ ಅಂತ ಹೇಳಿದ್ರು. ನಾನಾಗ್ತಿದ್ರೆ ಅವರು ಹುಚ್ಚರಾಗಿ ತಿರುಗಿ ರಕ್ತಕಾರಿ ಸಾಯಬೇಕು ಅಂತ ಹೇಳಿ ನಾನು ದೇವರಲ್ಲಿ ಶಾಪಾಕಿ ಬರ್ತಿದ್ದೆ ಅಂತ ಹೇಳಿದ್ರು ಅವರು. ಅಷ್ಟು ಆಕ್ರೋಶ ಜನರಲ್ಲಿ ಈಗ ಇದೆ.
ಓಕೆ ಓಕೆ ಓಕೆ, ಇನ್ನು ದೇವಸ್ಥಾನದ ಪರ್ಸೆಂಟೇಜ್ ಅಂತೂ ನೀವು congress ನವ್ರು ತಗೊಂಡೇ ತಗೊಳ್ತೀರಿ, ಅದನ್ನು ಬೇರೆ ಹಂಚ್ತೀರಿ.
ಅಷ್ಟು ಆಕ್ರೋಶ ಜನರಲ್ಲಿ ಇದೆ ಇವಾಗ.
ಇನ್ನು ಇಲ್ಲಿ GST ವಿಷಯದಲ್ಲೂ congress ನವ್ರದ್ದು ಪಾತ್ರ ಏನಾದ್ರು ಇದೆಯಾ ಅಂತ ನೋಡಿ, GST
ನೋಡಿ, GST sir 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 GST ವಿಚಾರವಾಗಿ Rahul Gandhi ಇದು ಸ್ಟಾರ್ಟ್ ಮಾಡುವಾಗಲೇ ಹೇಳಿದ್ದಾರೆ, ಆ 4 ಸ್ಲ್ಯಾಬ್ ಏನಿದೆ ನೋಡಿ, ಅದು ಅವೈಜ್ಞಾನಿಕವಾದಂತಹ ಸ್ಲ್ಯಾಬ್ಗಳು, ಇಷ್ಟೆಲ್ಲ ನೀವು ಹಾಕಬೇಡಿ ಅಂತ ಹೇಳುವಂಥದ್ದು.
ಅಲ್ಲ, ದೇವಸ್ಥಾನ
ದೇವಸ್ಥಾನ ಅದು ಹೇಳ್ತೀನಿ, ನಾನು ಬರ್ತೀನಿ, ಅದಕ್ಕೂ ಧರ್ಮಕ್ಕೂ ಹೇಗೆ ಕನೆಕ್ಷನ್ ಬರ್ತದೆ ಅಂತ ನಾನು ಹೇಳ್ತೀನಿ ನಿಮ್ಗೆ ನೋಡಿ.
ಅದನ್ನೇ ನಾನು ಕೇಳಲಿಕ್ಕೆ ಬಯಸುವುದು, ದೇವಸ್ಥಾನಗಳಲ್ಲಿ ಪೂಜಾ ಸಾಮಗ್ರಿಗಳ ಮೇಲೆ ಒಂದು 5% GST ಇದೆ, ಮತ್ತೊಂದಿಷ್ಟು
ಅದು ಈಗ 5 ಹೇಳ್ತೀನಿ ಅದು ಹೇಳ್ತೀನಿ ನೋಡಿ. ಪೂಜೆ ಈಗ ಮುಂಚೆ 4 ಸ್ಲ್ಯಾಬ್ ಇತ್ತು, 5%, 12, 18, 28%, ಮತ್ತೆ ಪ್ಲಸ್ ಅದಕ್ಕೆ ಸೆಸ್ ಅದು ಅಂತ ಹೇಳುವಾಗ ಅದೇನೋ ಬೇರೆ ಏನೋ ಆಗ್ತಿತ್ತು, ಅದನ್ನು ವಿರೋಧಿಸಿದವರು ಅವಾಗ. ಈಗ ಲೇಟ್ ಆದರೂ ಬುದ್ಧಿ ಬಂತು. ಯಾಕಂತ ಹೇಳಿದ್ರೆ BJP ಅವ್ರದ್ದು ಹೇಗೆ ಅಂತ ಹೇಳಿದ್ರೆ 2000 ನೋಟು ಮಾಡ್ತಾರೆ, ಅವರೇ ವಾಪಸ್ ತಗೊಳ್ತಾರೆ.
ಹ್ಮ್
ಆಧಾರ ಆಗುವಾಗ ಇದನ್ನು ಬಹಳ ಜೋರಿನಲ್ಲಿ ವಿರೋಧಿಸಿದರು, ಅವರೇ ಅಡಾಪ್ಟ್ ಮಾಡಿದ್ರು.
ಹ್ಮ್
GST ಅನ್ನು ಕೂಡ ಫಸ್ಟಿಗೆ ವಿರೋಧ ಮಾಡಿದ್ರು, ಅವರೇ ಅಡಾಪ್ಟ್ ಮಾಡಿದ್ರು.
ಹ್ಮ್
ಮತ್ತೆ ಅದರಲ್ಲಿ ಏನೋ ಕರೆಕ್ಷನ್ಸ್ ಎಲ್ಲ ತಂದ್ರು ಎಲ್ಲ. ಈಗ 2 ಸ್ಲ್ಯಾಬ್, ಎರಡಲ್ಲ 3 ಸ್ಲ್ಯಾಬ್ ಇದೆ, 5%, 18% ಮತ್ತೆ 40% ಸಿನ್ಫುಲ್ ಟ್ಯಾಕ್ಸಸ್ ಅಂತ ಹೇಳಿ ಅದನ್ನು ಮಾಡ್ತಿದ್ದಾರೆ CST GST. ಈಗ ನಾನು ಈಗ ಏನು ಇವರು ಹಿಂದೂ ಧರ್ಮದ ಕೋತುವಾಲರು ಅಂತ ಹೇಳಿ ಏನು ಕೂತಿದ್ದಾರೆ ನೋಡಿ, ನನಗೆ ಅವರದ್ದು ಒಂದು ಪ್ರಶ್ನೆ ಇದೆ. ಈ ಬೀಫ್ ಎಕ್ಸ್ಪೋರ್ಟ್ ಕಂಪನಿಗಳೇನಿದೆ ನೋಡಿ, ಅದಕ್ಕೆ 5% ಟ್ಯಾಕ್ಸ್ ಹಾಕಿದ್ದಾರೆ, 5% GST bracket ಅಲ್ಲಿ ಬರುತ್ತೆ. ಮತ್ತೆ ಗೋ ಪ್ರೀತಿ, ಹೌದು, ಈಗ ಗೋಮಾಂಸ ನಮ್ಮ ಧರ್ಮದಲ್ಲಿ ಕರೆಕ್ಟ್.
ಗೋ ಪ್ರೀತಿ ತೋರಿಸ್ತಾ ಇದ್ದಾರೆ. ಗೋ ಮಾಂಸಕ್ಕೆ ಮೊದಲು ಇರುವುದಕ್ಕಿಂತ ಕಡಿಮೆ ಮಾಡಿ ಗೋಮಾಂಸ ರಫ್ತಿಗೆ ಅದನ್ನು ಜೀರೋ ಮಾಡಿದ್ದಾರೆ ಅಂತ ನಾವು ಮೊನ್ನೆ ಮಧ್ಯಪ್ರದೇಶದಲ್ಲಿ ಪ್ರತಿಭಟನೆ ನಡೀತಾ ಇತ್ತು.
ಈಗ ಹೇಳ್ದೆ ನೋಡಿ, ನಾನು ಹೇಳುವಂಥದ್ದು, ಈಗ ನಾವು ಮಾತೆ ಎತ್ತಿದ್ರೆ ನಾವು ಗೋಮಾತೆ, ಅವರು ಗೋ ಕಡಿಬಾರ್ದು ಅಂತ ಹೇಳ್ತಾರೆ. ಈಗ ಅದನ್ನು 5%ಗೆ ಯಾಕೆ ಮಾಡಿದಿರಿ? ಅದನ್ನು ಈಗ ಸಿನ್ಫುಲ್ ಟ್ಯಾಕ್ಸ್ ಗ್ರೂಪ್ ಇದೆಯಲ್ಲ 40%, ಈ ಬೀಡಿ ಸಿಗರೇಟ್ ಅದು ತೆಗೆದ್ರೆ ದೇಹಕ್ಕೆ ಹಾನಿಕರ, ಅದು ಒಳ್ಳೇದಲ್ಲ ಅಂತ ಹೇಳಿ ಅದನ್ನು 40% ಮಾಡಿದಿರಿ. ಇದನ್ನು ಕೂಡ ನೀವು 40%ಗೆ ಹಾಕಿ ಅಲ್ಲ, ನಿಮ್ಮ ಹತ್ರ ಬ್ಯಾನ್ ಮಾಡ್ಲಿಕ್ಕೆ ಅಂತೂ ನಿಮ್ಮಿಂದ ಜನ್ಮದಲ್ಲಿ ಸಾಧ್ಯ ಇಲ್ಲ. ನೀವು ಖಾಲಿ ಅದನ್ನು ಹೇಳುದು ಮಾತ್ರ, ಗೋ ಹತ್ಯೆ ನಿಷೇಧ ಆಗಬೇಕು ಅಂತೇಳಿ. ನಿಮ್ಮ ಸರ್ಕಾರ ಇರುವ ರಾಜ್ಯಗಳಲ್ಲಿ ಗೋಮಾಂಸಗಳು ಬೇಜಾನಾಗಿ ನಡೀತದೆ. ನಿಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ನಾನು ಗೋಮಾಂಸ ತಿಂತಾನೆ, ನನ್ನನ್ನು ತಡೆಯುವವ ಯಾರು ಅಂತ ಕೇಳ್ತಾರೆ. ನಿಮ್ಮ ಕೇಂದ್ರ ಸಚಿವರು ಹೇಳ್ತಾರೆ, ನಾನು ಗೋಮಾಂಸ ತಿಂತಾನೆ, ನನ್ನ ತಡೆಯುವವರು ಯಾರು ಅಂತ ಹೇಳ್ತಾರೆ. ಅದೇ ಇವರು ಇಲ್ಲದ ರಾಜ್ಯಗಳಲ್ಲಿ ಇವರ ಜನರು ಗೋಮಾಂಸ ಇಲ್ಲಿ ನಿಷೇಧ ಮಾಡಬೇಕು ಅಂತ ಹೇಳುವಂತ ಒಂದು ಪ್ರತಿಭಟನೆಗಳನ್ನು ಮಾಡ್ತಾರೆ.
ಅಂದ್ರೆ BJPಯವರು ಗೋಮಾಂಸ ನಿಷೇಧ ಮಾಡುವುದಿಲ್ಲ, BJPಯವರು ಗೋಮಾಂಸ ರಫ್ತನ್ನು ನಿಲ್ಲಿಸುವುದಿಲ್ಲ.
ನಿಲ್ಲಿಸುವುದಿಲ್ಲ.
ಆದರೆ ಬೇರೆ ಪಕ್ಷದವರು ಆಡಳಿತದಲ್ಲಿದ್ದಾಗ ನೀವು ನಿಲ್ಲಿಸಿ, ನೀವು
ನೋಡಿ, ಈಗ ಒಂದು ವಿಚಾರದಲ್ಲಿ ನಾವು ವಿಶ್ವಗುರು ಆದದ್ದು ಅಂತ ಹೇಳಿದ್ರೆ ಇದರಲ್ಲಿ ಹೇಳ್ಬೇಕು, ನಾವು top10 ಅಲ್ಲಿ ಇದ್ದದ್ದನ್ನು top 5ಗೆ ತಂದಿದ್ದೇವೆ, ಈಗ ಎರಡನೇ ಸ್ಥಾನದಲ್ಲಿ ಇದ್ದೇವೆ ನಾವು.
ಗೋಮಾಂಸದಲ್ಲಿ ಟಾಪ್ 3 ಆಗಿ
ಈಗ ಇದಕ್ಕೆ ಆ ಕಂಪನಿಗಳು ಯಾರು ರಫ್ತು ಮಾಡ್ತಾರೋ ಅವರನ್ನು 5% GST bracket ಅಲ್ಲಿ ಹಾಕಿದ್ದಾರೆ. ಅದು ಅದಕ್ಕಿಂತ ಮುಂಚೆ 18% ಇತ್ತು, 18% ಅನ್ನು ತೆಗೆದು 5%ಗೆ ಹಾಕಿದ್ದಾರೆ. ಈಗ ನಾನು ಎಂತ ಹೇಳುದು ಅಂತ ಹೇಳಿದ್ರೆ, ನಮ್ಮ ಈ ಪೂಜಾ ಸಾಮಗ್ರಿಗಳುಂಟಲ್ಲ ಸರ್, ದೇವಸ್ಥಾನಗಳಲ್ಲಿ ನಾವು ಏನು ಈ ಈ ತಾಳ, ಗಂಟೆ, ಹರಿವಾಣಗಳು ಏನಿದೆ ಅದನ್ನು ಕೂಡ ಇವರು 5% ಬ್ರಾಕೆಟ್ಗೆ ತಂದಿದ್ದಾರೆ. ಸೊ ನನ್ನ ಹೇಳುವಂತದ್ದು, ಇದು ಗೋಮಾಂಸದ ರಫ್ತನ್ನು ಕೂಡ ಇವರು 5%ಗೆ ತಂದಿದ್ದಾರೆ ಬ್ರಾಕೆಟ್ ಅಲ್ಲಿ. ನಮ್ಮ ಪೂಜಾ ಸಾಮಗ್ರಿಗಳನ್ನು ಕೂಡ ಇವರು 5%ಗೆ ತಂದಿದ್ದಾರೆ.
ಎರಡೂ ಪೂಜೆಗೆ ಸಮಾನವಾಗಿ
ಎರಡನ್ನು ಒಂದು ಸಮಾನ ರೀತಿಯಲ್ಲಿ ನೋಡ್ತಿದ್ದಾರೆ ಅಂತ ಹೇಳುವಂತಹದ್ದು ನನ್ನದೊಂದು ಪ್ರಶ್ನೆ ಇವರದ್ದು. ಯಾಕಂತ ಹೇಳಿದ್ರೆ ಇವರು ಎಲ್ಲದಕ್ಕೂ ಗೋ ಮಾತೆ ನಮ್ಮ ತಾಯಿ ಅಂತೆಲ್ಲ ಹೇಳ್ತಾರಲ್ಲ, ಸೊ ಇದರದ್ದು ಅವರೊಂದು ಸ್ಪಷ್ಟೀಕರಣ ಕೊಡ್ಬೇಕು. ಒಂದ ಇವರು ಗೋಮಾಂಸ ರಫ್ತನ್ನು ಟೋಟಲ್ ಆಗಿ ನಿಲ್ಲಿಸಬೇಕು ಇಲ್ಲಿಂದ, ಇಲ್ಲದಿದ್ರೆ 40% ಬ್ರಾಕೆಟ್ ಅಲ್ಲಿ ಹಾಕಬೇಕು. ಅದೇ ರೀತಿಯಾಗಿ ಈಗ ಏನು ಪೂಜಾ ಸಾಮಗ್ರಿಗಳಿಗೆ ಏನು 5% GST ಅಲ್ಲಿ ಇಟ್ಟಿದ್ದಾರೆ, ಅದನ್ನು ಇವರು 0%ಗೆ ತರಬೇಕು, ಅದನ್ನು ಎಕ್ಸಾಮ್ಟ್ ಕೊಡಬೇಕು. ಹಾಗಾದ್ರೆ ಒಪ್ಪಿಕೊಳ್ಳುವ, ಇವರಿಗೆ ಕೂಡ ನಮ್ಮ ಹಿಂದೂ ಧರ್ಮದ ಮೇಲೆ ಸ್ವಲ್ಪ ಪ್ರೀತಿ ಇದೆ ಅಂತ.
ಕಾಳಜಿ ಇದೆ.
ಇಲ್ಲದಿದ್ರೆ ಇವರದ್ದು ಕೇವಲ ರಾಜಕೀಯ ಮಾತ್ರ.
ಓಕೆ, Uday Acharya ಅವರೇ, ನೀವು ಎರಡು ಪ್ರಮುಖ ವಿಷಯಗಳ ಬಗ್ಗೆ ನಮಗೆ ವೀಕ್ಷಕರಿಗೆ ಮನವರಿಕೆ ಮಾಡುವ ಪ್ರಯತ್ನ ಮಾಡಿದ್ರಿ. ಒಂದು, ದೇವಸ್ಥಾನದ ಹುಂಡಿಗೆ ಹಣ ಹಾಕಬಾರ್ದು ಯಾಕೆ ಅನ್ನುವಂಥದ್ದು ವಿಷಯ. ಇನ್ನು ಅಲ್ಲ, ಅವ್ರು ಹಾಕಬಾರ್ದು ಅಂತಾರೆ, ಅದಕ್ಕೆ ಒಂದು ಪ್ರತಿಕ್ರಿಯೆ ಕೊಡುವ ಪ್ರಯತ್ನ ಮಾಡಿದ್ರಿ.
ಹಾಕಬೇಕು ಯಾಕೆ ಅಂತ ನೋಡಿ, ವಿಷಯ ಸಿಂಪಲ್ ಸರ್. ಸಮಾಜ ಕೆಡುವುದು ದುರ್ಜನರ ದುಷ್ಕೃತ್ಯದಿಂದಲ್ಲ, ಸಜ್ಜನರ ಮೌನದಿಂದ. ಇನ್ನಾದರೂ ಸಜ್ಜನರು ದಯವಿಟ್ಟು ಬಾಯಿ ಬಿಡಬೇಕು. ನಾನು ಈ ಮೂಲಕ ಆಗ್ರಹ ಮಾಡುವುದು ಏನಂತ ಹೇಳಿದ್ರೆ, ಈ ಎಲ್ಲ ದೇವಸ್ಥಾನಗಳು ಯಾವುದಿದೆ ಅವರು ಕೂಡ ತಾವಾಗಿಯೇ ಮುಂದೆ ಬಂದು ಈ ತರದ ಏನು ನಡೀತಾ ಇಲ್ಲ ಅಂತ ಹೇಳುವಂತಹ ಒಂದು ಎಕ್ಸ್ಪ್ಲನೇಷನ್ ಅನ್ನು ಅವರೊಂದು ಕೊಡಬೇಕು ಮುಂದಿನ ದಿನಗಳಲ್ಲಿ.
ಕೊಡದೇ ಇದ್ರೆ ಅವರಿಗೆ ನಷ್ಟ, ಯಾಕಂದ್ರೆ ಜನ ಬರುವುದನ್ನು ಕಡಿಮೆ ಮಾಡ್ತಾನೆ.
ಖಂಡಿತ ಖಂಡಿತ ಬರುದಿಲ್ಲ, ಅವರಿಗೇನೆ ನಷ್ಟ.
ಓಕೆ, ಸರಿ. ಸೊ ಜನರಿಗೆ ನಿಮ್ಮ ಮಾತು, ನಿಮ್ಮ ಏನು ಹೇಳಿದಿರಿ ಅದು ಜನರಿಗೆ ಮನವರಿಕೆ ಆಗ್ತದೆ, ಅದು ಎಷ್ಟು ಮಟ್ಟಿಗೆ ಪರಿಣಾಮ ಬೀರ್ತದೆ ನೋಡೋಣ. ಸೊ ಇದು ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ, ಭಾಗವಹಿಸಿದಿರಿ ಮತ್ತು ತಿಳಿಸುವ ಪ್ರಯತ್ನ ಮಾಡಿದ್ರಿ. ಧನ್ಯವಾದ ನಿಮಗೆ.
ನಮಸ್ತೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.